ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ನಮ್ಮ ಶಿವರಾತ್ರಿ ಹಬ್ಬದ ನಮ್ಮ ಮನೇಲಿ ಪೂಜೆ. ಎಲ್ಲ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಎಲ್ಲರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೋಡಿ, ಈ ವಿಡಿಯೋ ಯಾವಾಗ ನಾನು ಹಾಕ್ತೀನಿ ಅಂತ ಗೊತ್ತಿಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಈ ಮನೇಲಿ ಮೊದಲೇ ಇತ್ತು. ನನ್ನ ಮಗನಿಗೆ ಆ ಲಿಂಗದ ಕಾಯಿ ಕಾಣಿಸ್ತಿದೆಯಲ್ಲ, ಅದನ್ನು ಒಬ್ಬರು ನನ್ನ ಮಗು ಹುಟ್ಟಿದಾಗ ಕೊಟ್ಟಿರೋದು. ಅದನ್ನು ನಾನು ಆ ಮಗುಗೆ ಹಾಕ್ಲಾರ್ದೇ ಅಲ್ಲಿ ದೇವ್ರ ಮನೇಲಿ ಇಕ್ಕಿದ್ದೀನಿ. ಇವತ್ತು ನಮ್ಮ ಮನೇಲಿ ಸಿಂಪಲ್ಲಾಗಿ ಹಾಕಿರೋದು. ವರ್ಷ ವರ್ಷ ನಂದ ದೀಪ ಹಾಕ್ತಿದ್ವಿ, ಈ ಸರಿ ಹಾಕಲಿಲ್ಲ. ಸಿಂಪಲ್ಲಾಗಿ ಮಾಡಿದ್ವಿ ಪೂಜೆನ. ನೋಡಿ, ಪ್ರಸಾದಕ್ಕೆ ನಾನು ಅವಲಕ್ಕಿ ಪ್ರಸಾದ ಮಾಡಿದ್ದೆ. ಇನ್ನು ಬಿಸಿ ಇದೆ, ಬಿಸಿ ಇದೆ. ತುಂಬ ಚೆನ್ನಾಗಿ ಬಂದಿದೆ ಗಿಣ್ಣು. ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನನಗೆ ಟೈಮ್ ಆಗೋಗಿತ್ತು ಆವಾಗಲೇ. ಇವತ್ತು ಹಬ್ಬ ಆಗಿರೋದ್ರಿಂದ ಪಾಪ ಆಟ ಆಡಿ ಆಟ ಆಡಿ ಮಲ್ಕೊಂಡ, ದೇವ್ರ ಮನೇಲೆಲ್ಲ ಓಡೋಗ್ತಾ ಇದ್ದ, ಹಾಗಾಗಿ ನನಗೆ ಹಾಕೋಕ್ಕಾಗಲಿಲ್ಲ. ಈ ನಮ್ಮ ಮನೆ ಹತ್ರ ಯಾವಾಗಲೂ ಹಸು ಇರುತ್ತಲ್ಲ, ಅವ್ರು ಗಿಣ್ಣು ಕೊಡ್ತಾ ಇರ್ತಾರೆ. ಹಾಗಾಗಿ ಯಾವಾಗಾದರೂ ಈ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿದೆ. ನಾನು 12 ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಯಾವಾಗ ಹಾಕ್ತೀನಿ ವಿಡಿಯೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಕ್ತೀನಿ. ನಾನಿನ್ನೂ ರೆಡಿ ಆಗಿಲ್ಲ, ಸ್ನಾನ ಮಾಡಿಕೊಂಡು ಹಣೆಗೆ ಬೊಟ್ಟಿಕ್ಕಿರೋದಷ್ಟೇ. ಯಾಕೆ ರೆಡಿ ಆಗಿಲ್ಲ ಅಂದರೆ ಸಂಜೆ ಮೇಲೆ ಊರಿಗೆ ಹೋಗಬೇಕು. ದೇವಸ್ಥಾನದಲ್ಲಿ ನಾಳೆ ಜಾತ್ರೆ, ನಮ್ಮೂರ ಮನೆ ದೇವ್ರಿಗೆ, ಚೌಳೇಶ್ವರ ದೇವರು. ಹಾಗೆ 2 ದಿನ ಆದಮೇಲೆ ಎಂಜೇರಪ್ಪ. ಶಿರಾ ಅಕ್ಕಪಕ್ಕ ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ, ನಿಮ್ಮ ಕಮೆಂಟ್ ನನಗೆ ತುಂಬ ಖುಷಿ ಕೊಡುತ್ತೆ. ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಕೂಡ ಎಲ್ಲಿದೆ ಏನು ಅಂತ ರಿಪ್ಲೈ ಮಾಡ್ತೀನಿ. ಅದಕ್ಕೆ ಸಂಜೆ ಮೇಲೆ ರೆಡಿಯಾಗಿ ಹಾಗೆ ಹೋಗೋಣ ಅಂತ. ಮನೆಯವ್ರು ಡ್ಯೂಟಿಗೆ ಹೋಗಿದ್ರೆ ಪಾಪ ಇವಾಗೆಲ್ಲ ನಾಷ್ಟ ಮಾಡ್ಕೊಂಡು ಕೂತ್ಕೊಂಡಿದ್ರು. ಬಂದರೆ ಹೋಗೋಣ, ಇಲ್ಲ ಅಂತ ಇಲ್ಲ ಅಂತ, ಹಬ್ಬದ ದಿನ ಅಷ್ಟು ಬರಲ್ಲ ಅಂತ. ಹಾಗೆ ಒಂದು ಡ್ಯೂಟಿ ಬಂತು ಅಂತ ಹೋಗಿದ್ದಾರೆ. ಸಂಜೆ ನೋಡಬೇಕು, ಸಂಜೆ ಇಲ್ಲಾಂದರೆ ಮಧ್ಯರಾತ್ರಿ ಒಂದು 2 ಗಂಟೆ 3 ಗಂಟೆಗೆ ಹೋಗಬೇಕು. ಆ ದೇವ್ರದ್ದು ಸಂಜೆ ಹೋದ್ರೇ ಒಂಥರ ಖುಷಿ, ಯಾಕಂದರೆ ನೈಟು 1 ಗಂಟೆ 2 ಗಂಟೆ ಆಗಿರುತ್ತೆ. ಅಲ್ಲಿ ಚೌಳೇಶ್ವರ ದೇವಸ್ಥಾನದಲ್ಲಿ ದೇವರು ಒಂಥರ ಆ ಪೂಜೆ ಮಾಡೋ ಪೂಜಾರರು ಜೋಳಿ ಹಾಕೊಂಬರ್ತಾರೆ, ಅದರಲ್ಲಿ ಅಕ್ಕಿ ಮತ್ತು ಬೆಲ್ಲ ಹಾಕ್ತೀವಿ. ನೋಡೋಣ, ಪಾಪು ಮೇಲೆ ಡಿಪೆಂಡು. ಅತ್ತೆಗೆ ಫೋನ್ ಮಾಡಿ ಕೇಳಬೇಕು, ಅವರು ನೋಡು ಯಾವಾಗ ಬರ್ತೀಯ ಅಂತ ಹೇಳಿದ್ರು ಅಷ್ಟೇ.
ಅಲ್ಲಿ ಮಲ್ಕೊಳ್ಳೋಕ್ಕೆಲ್ಲ ಪಾಪುಗೆಲ್ಲ ಇದು ಮಾಡಬೇಕಲ್ವ, ಹಾಗಾಗಿ ನೋಡಬೇಕು. ಸಂಜೆ ಮೇಲೆ ಹೋಗ್ತೀನಿ, ಇಲ್ಲ ಅಂದರೆ ನೈಟ್ ಹೋಗ್ತೀನಿ. ಯಾವುದಕ್ಕೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಹೋಗ್ಬೇಕಾಗಿದ್ದರೆ. ಇನ್ನು ಯಾವುದೇ ರೀತಿ ರೆಡಿ ಆಗಲಿಲ್ಲ ಇವತ್ತು. ಇಷ್ಟು ರೆಡಿಯಾಗಿ ಸುಮ್ಮನೆ ಅದೇ ಫಸ್ಟು ಪೂಜೆ ಮುಖ್ಯ ಅಂತ. ಆಮೇಲೆ ಪ್ರಸಾದ ಮಾಡಿ ಗಿಣ್ಣು ಹಾಲು ಕೊಟ್ಟಿದ್ದರು. ಬೇರೆಯವ್ರಿಗೆಲ್ಲ ಸ್ವಲ್ಪ ಹಳ್ಳಿ ಕಡೆ ಇರೋರಿಗೆಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ ಗಿಣ್ಣಾಲು, ಇಲ್ಲಿರೋರಿಗೆ ಸಿಗಲ್ಲ. ಆದರೆ ನಮ್ಮ ಮನೆ ಹತ್ರ ತುಂಬ ಹಸು ಇದೆ, ತುಂಬ ಅಂದರೆ ತುಂಬ. ಯಾವತ್ತಾದರೂ ಬೆಳಗಿನ ಟೈಮ್ ತೋರಿಸ್ತೀನಿ, ಇಷ್ಟೊಂದಿದೆನಾ ಅಂತ ಕೇಳ್ತೀರಾ, ಅಷ್ಟು ಹಸುಗಳಿದೆ. ಹಾಗಾಗಿ ಗಿಣ್ಣು ಯಾವಾಗಲೂ ಕೊಡ್ತಾ ಇರ್ತಾರೆ, ನಾವೇ ಒಂದೊಂದು ಸರಿ ಇಸ್ಕೊಳ್ಳಲ್ಲ ಅಷ್ಟೇ. ಇವತ್ತು ಕೊಟ್ಟಿರೋದಕ್ಕೆ ಇಸ್ಕೊಂಡು ಮಾಡಿರೋದು. ಚೆನ್ನಾಗಿ ಬಂದಿದೆ, ಹಬ್ಬಕ್ಕೂ ಅದಕ್ಕೂ ಚೆನ್ನಾಗಿದೆ. ನಾನು ಉಪವಾಸ ಇಲ್ಲ, ಇರೋಕ್ಕೂ ಆಗ್ತಾಯಿಲ್ಲ ನನಗೆ. ಹಾಗಾಗಿ ನೆಕ್ಸ್ಟ್ ಹೋಗ್ತಾ ನಾನು ಸಿಗ್ತೀನಿ, ಎಲ್ಲಿ ಯಾವಾಗ ಹೋಗ್ತೀನಿ ಅಂತ ಕೂಡ ಶೇರ್ ಮಾಡ್ಕೊಳ್ತೀನಿ.